ವಿನಯದ ಪ್ರಾರ್ಥನೆ.
ಹೌದು, ಹೌದ್ರಿಪ್ಪ.
ಇವತ್ತಿನ ದಿವಸ ಎರಡು ಮ್ಯಾಲಿನ ಕಾರ್ಯಕ್ರಮ ದಂಡಾಪುರ ಗ್ರಾಮದೊಳಗೆ ಹೆಂಗೆ ನಡೆದಾವ ಅಂತಕ್ಕಂಥದ್ದು ತಮಗೆಲ್ಲರಿಗೆ ಗುರುತಿರುತ್ತಕ್ಕಂಥ ವಿಷಯ.
ಹೌದ್ರಿಪ್ಪ, ಹೌದು.
ಹೇಳ್ತಾರೆ ಮಹಾತ್ಮರ ಒಂದು ಮಾತಿನೊಳಗ.
ಏನ್ ಹೇಳ್ತಾರಪ್ಪ ಮಾತಿನಲ್ಲಿ ಮಾತ?
ನೀನೊಲಿದರೆ ಕೊರಡು ಕೊನರುವ ದಯ್ಯ, ನೀನೊಲಿದರೆ ಬಲ ಬರಡು ಹೈನಾಗುವ ದಯ್ಯ.
ಹೌದು, ಹೌದು ಅಯ್ಯ.
ನೀನೊಲಿದರೆ ಕೊರಡು ಕೊನರುವ ದಯ್ಯ, ನೀನೊಲಿದರೆ ಬಲು ಬರಡು ಹೈನಾಗುವ ದಯ್ಯ.
ಆಹಾ.
ನೀನೊಲಿದರೆ ವಿಷವು ಅಮೃತವಾಗುವ ದಯ್ಯ.
ಹೌದು, ಹೌದು.
ನೀನೊಲಿದರೆ ಸಕಲ ಪದಿ ಪದಾರ್ಥವು ಇದರಲ್ಲಿರ್ಪವು ನೋಡ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ ಅನ್ನುವಂತ ಮಾತ.
ಇದೇ ಮಾತನ್ನ ಯಾಕೆ ಹೇಳ್ತಾರಪ್ಪ?
12ನೇ ಶತಮಾನದೊಳಗ ಅಣ್ಣ ಬಸವಣ್ಣವರು ಹೇಳಿದ್ರು ಕಲ್ಲೋಣ.
ಯಾಕೆ ಹೇಳ್ತಾರಪ್ಪ ಅಣ್ಣ ಬಸವಣ್ಣವ್ರ ಮಾತ?
ಇವತ್ತು ನೀ ಭಕ್ತಿ ಭಾವ ಸುದ್ದಿಟ್ಟು ದುಡಿದಿದ್ದೆ ಕರೆ ಆಗಿತ್ತು, ನಿನ್ನ ಭಕ್ತಿಗೆ ಭಗವಂತ ಒಲಿತಿದ್ದೆ ಕರೆ ಆಗಿತ್ತು ಅಂತ ಕೇಳಿದರ.
ಏನ್ ಹೇಳ್ತಾರಪ್ಪ?
ಆ ಭಗವಂತ ಒಲಿತಿದ್ದೆ ಕರೆ ಆಗಿತ್ತಂದ್ರೆ ನಿನ್ನ ಹೊಲದೊಳಗೆ ಒಣಗಿರ್ತಕ್ಕಂಥ ಕೊಡ್ಲು ಕೂಡ ಸಿಗುತ್ತ ಮುಂದೆ ಕಾಯಿ ಫಲ ಕೊಡ್ತದ ಅಂತ ಹೇಳ್ತಾರ ಅವ್ರು.
ಆಹಾ. ಹಾ ಹಾ, ಹೇಳ್ತಾರಪ್ಪ ಮಾತಾ.
ಆ ತಾಯಿ ಆದಿಶಕ್ತಿ ನಿನ್ನ ಭಕ್ತಿಗೆ ಒಲಿತಿದ್ದೆ ಕರೆ ಆಗಿತ್ತಂದ್ರ ನಿನ್ನ ಮನಿತಾನದೊಳಗೆ ಎಮ್ಮೆ ಆಗ್ಲಿ ಅಥವಾ ಆಕಳಾಗ್ಲಿ ಗೊಡ್ಡ ಬಿದ್ದಿದ್ದು ಅಂತ ಕೇಳಿದ್ರ, ಆ ತಾಯಿ ದಯಕರುಣ ಆಯ್ತು, ವರಕರುಣ ಆಯ್ತು ಅಂತ ಕೇಳಿದ್ರ, ಹಾಲು ಹಿಂಡತಾವ ಅಂತ ಹೇಳ್ತಾರ ಅವ್ರು.
ಏನ್ ಹೇಳ್ತಾರಪ್ಪ? ಆಹಾ. ಏನ್ ಹಾಕದ್ರಪ್ಪ? ಹೇಳ್ತಾರಪ್ಪ ಮಾತಾ.
ಜರ್ ಅದೇ ತಾಯಿ ಒಲಕರುಣ ಇತ್ತು ಅಂತ ಕೇಳಿದ್ರ,
ಆಹಾ, ಗೊಂಡ ಬಿದ್ದ ಎಬ್ಬಿಸಿದಾಗ ಬಾಯಿ ಜಾಡ್ಸ್ ಓದ್ ಬಿಡ್ತದ ಅದು.
ನಿನ್ನ ಸ್ನೇಹಿತ ನಿನಗ ಮೋಸ ಮಾಡಬೇಕಂತ ಹೇಳಿ ತಿಳ್ಕೊಂಡ ಬಟ್ಟಲದೊಳಗ ವಿಷನೇ ಹಾಕಿ ಕೊಟ್ಟರು ಕೂಡ ಆ ವಿಷ ಹೋಗಿ ಅಮೃತ ಆಗ್ತದ ಅಂತ ಹೇಳ್ತಾರ.
ಆಹಾ. ಹೌದಾ? ಹೇಳ್ತಾರಪ್ಪ ಮಾತಾ.
ಇರ್ಲಿ, ಬಹಳಷ್ಟು ಮಾರ್ಮಿಕವಾಗಿ ನಮ್ಮ ಜೊತೆಯಲ್ಲಿ ಮಾತಾಡ್ತಿರ್ತಕ್ಕಂಥ ಶ್ರೇಷ್ಠ ಕಲಾವಿದರಾಗಿರ್ತಕ್ಕಂಥವ್ರು ಕಲಬುರಗಿ ಮ್ಯಾಲಿನಾಗ
ಆಹಾ. ಏನ್ರಿಪ್ಪ? ಏನಾಯ್ತು ಮಾತಾ?
ಲಕ್ಷ್ಮೀ ಮೇಡಮ್ ಅವರು ಬಹಳ ಮಾರ್ಮಿಕವಾಗಿ ಮಾತಾಡಿದ್ರು.
ಏನು ಮಾತಾಡ್ತೀರಪ್ಪ?
ಭಂಡಾರದ ವಿಷಯವನ್ನ ಕೊಟ್ಟು ನಾವು ಕಂಬಳಿ ವಿಷಯ ಕೊಟ್ಟು ಮಾತಾಡಿದಂತ ಸಂದರ್ಭದೊಳಗ ಭಂಡಾರ ಹಿಂಗ ಶ್ರೇಷ್ಠ ಆಗೈತಿ ಅಂತೇಳಿ ಉದಾಹರಣೆ ಕೊಟ್ರು.
ಆಹಾ. ಆ ಬಂದಾರ ಕೈಲಾಸದಾಗ ಹುಟ್ಟಿತು, ಕೈಲಾಸದಿಂದ ಮೋಕ್ಷಕ್ಕೆ ಬಂತು ಅಂತ ಹೇಳ್ಯಾರ ಅವರು.
ಕೇಳಿ ಒಂದು ಮಾತ.
ಏನ್ರಿಪ್ಪ?
ಕಂಬಳಿಯಲ್ಲಿ ಹುಟ್ಟಿತು?
ಹಾ, ಕಂಬಳಿಯಲ್ಲಿ ಹುಟ್ಟಿತು ನಮ್ಮದು ನಾವ್ ಹೇಳವಲ್ಲ.
ಕೈಲಾಸದೊಳಗ ಋಷಿಗಳ ರೋಮದಿಂದ ಕಂಬಳಿ ಅಂತಕ್ಕಂಥದ್ದು ಹುಟ್ಟಿತು ಅಂತ ಹೇಳಿದಾಗ, ಶಿವನ ಪಟ್ಟಗಟ್ಟುವಂತ ಸಂದರ್ಭದೊಳಗ ಕಂಬಳಿ ಬೇಕಾಗಿತ್ತು, ಕಂಬಳಿ ಹುಟ್ಟ್ಯಾದ.
ಆಹಾ. ಹುಟ್ಟ್ಯಾದ.
ಇನ್ನು ಭಂಡಾರ ಎಲ್ಲಿ ಹುಟ್ಟ್ಯಾದ ಅಂತ ಕೇಳಿದಾಗ ಏನ್ ಹೇಳಿದ್ರು ಕಲಬುರ್ಗಿ ಅವರು?
ಹಾ ಹಾ, ಎಲ್ಲಿ, ಏನ್ ಹೇಳಿದ್ರು?
ಬರೇ ಕೈಲಾಸದೊಳಗ ಹುಟ್ಟ್ಯಾದ ಅಂತ ಹೇಳಿದ್ರು.
ಹೌದು.
ಕರೆ ಎದರಿಂದ ಹುಟ್ಟುತ್ತದು?
ಕೈಲಾಸದಾಗ ಹುಟ್ಟ್ಯಾದ, ಎಲ್ಲಿ ಅವ್ರಿಗೆ ಗೊತ್ತಪ್ಪ, ನಾ ಅನ್ನಂಗಿಲ್ಲಪ್ಪ ಅದನ್ನ.
ಅಲ್ಲ, ಆ ಭಂಡಾರಕ್ಕೆ ಅವನು ಇಲ್ಲ, ಅಪ್ಪನೂ ಇಲ್ಲ, ಬರೇ ಹುಟ್ಟ್ಯಾದ.
ಹುಟ್ಟ್ಯಾದ ಅಂದ್ರೆ ಹುಟ್ಟ್ಯಾದ.
ಬಾಯಿ. ಅದಕ್ಕೆ ಕೇಳಿ ನಾನು ನಿನಗೆ, ಭಂಡಾರ ಎದರಿಂದ ಹುಟ್ಟಿತು, ಯಾರಿಂದ ಭಂಡಾರ ಹುಟ್ಟಿತು, ಯಾವಾಗ ಹಾಲು ಮತಕ್ಕೆ ಭಂಡಾರ ಬಂದು ಮುಟ್ಟಿತು?
ಏನತ್ತ? ಹೌದಾ? ಹೌದು ಹೌದು, ಹಿಂಗೆ ಕೇಳ ನಾವು.
ಗುರಿ ಇಲ್ಲದ ಬಾಣ ನೂರಾರು ಎಸೆದರೇನು, ಗುರಿ ತಾಗದ ಬಾಣ ನೂರಾರು ಎಸೆದರೇನು, ಪರೆ ಮಾತನಾಡಿ ಫಲವೇನು?
ಹೆಸರೇನು? ಹೌದು ಹೌದು.
ನಿಜ ಜ್ಞಾನದ ಅರಿವು ತನಗಿಲ್ಲದಿದ್ದರೆ ಸರ್ವಜ್ಞ ಅಂತ ಹೇಳ್ದ ಸರ್ವಜ್ಞ ಮೂರ್ತಿ.
ಏ ಮತ್ತೆ ಯಾಕೆ ಹೇಳ್ತಾರಪ್ಪ?
ಲಕ್ಷ್ಮೀ ಮೇಡಮ್ 1000 ಬಾಣ ಬಿಟ್ಟಾಳೆ ಇವತ್ತಿನ ದಿವಸ.
ಹಾ, 1000 ಬಾಣ ಬಿಟ್ಟಾರ.
ನೀ ಬಿಟ್ಟಿರ್ತಕ್ಕಂಥ ಬಾಣ ಬಾಯಿ ಕೆಂಚು ಮಾಸ್ತರ್ಗೆ ಬಡಿಲಿಕ್ಕಂದ್ರೆ ಕೆಂಚು ಮಾಸ್ತರ್ ರಥಕ್ಕರೆ ಬಡಿಬೇಕು.
ಹಾ ಹಾ, ಬಿಡ್ಬೇಕಂದ್ರ ಇದು ನೀವು ಬಾಣ ಬಿಟ್ಟದಕ್ಕೂ ಸಾರ್ಥಕ ಆಗ್ತದ.
ಮತ್ತ ಅದಕ್ಕೆ ಗುರಿನೇ ಇರ್ಲಿಕ್ಕಂದ್ರ ನೀ 1000 ಬಾಣ ಬಿಟ್ರೇನು, 1 ಲಕ್ಷ ಬಾಣ ಬಿಟ್ರೇನು,
ಹಾ, ಹೌದೇನು ಬಲಿಗೆ ಹತ್ತಂಗಿಲ್ಲ.
ಕುಸ್ತಿ ಬರಾಬರಿ ಆಗ್ಲಿಲ್ಲ ಇವತ್ತು.
ಆಗ್ಲಿಲ್ರಿಪ್ಪ ಇವತ್ತು ಅವರೊಂದು ತರ ಬೇರೆ ಮಾತಾಡ್ರು, ನಾವೊಂದು ತರ ಮಾತಾಡ್ರು.
ವಿಷಯ ಮಾತಾಡಬೇಕಾದ್ರೆ ತೋಡಿಗೆ ತೋಡ ಬಂದಾಗ ಕೇಳೋರಿಗೆ ಇಂಟ್ರೆಸ್ಟ್ ಕೊಡ್ತದ, ಮಾತಾಡೋರಿಗೆ ಇಂಟ್ರೆಸ್ಟ್ ಕೊಡ್ತದ.
ಹೌದು ಹೌದು.
ವಿಷಯನೇ ತೋಡಿಗೆ ತೋಡ ಬರ್ಲಿಕ್ಕಪ್ಪ ಅಂತಂದ್ರ ಹಾಲ ಹೊಲದಾಗ ಹಕ್ಕಿಗೆ ಹೊಡಿದಕ್ಕಿಂತ ಕಣ್ಣಿಟಾಗಿ ಹೋಗ್ತದೆ ಜಲಮ.
ಹಾ, ಹೌದು ಹೌದು ಹೌದು.
ಯಾಕಂತ ಕೇಳಿದ್ರ ಅದಕ್ಕೆ ನಾ ಹೇಳಿನಿ, ಪೋರಿ ಮನಿ ಮಾಡಂಗಿಲ್ಲ, ಪಾರ ಹೊಲ ಮಾಡಂಗಿಲ್ಲ ಅಂತೇಳಿ.
ಹಾ, ಹೌದು ಹೌದು ಹೇಳಿದಿರಲ್ಲ.
ವಿಷಯ ತಿಳಿದ್ರ ಮಾತಾಡಕ್ ಬರ್ತದ.
ಹಾ,
ಯಾಕಂತ ಕೇಳಿದ್ರೆ ನಿಮಗೊಂದು ಮಾತು ಹೇಳಿನ, ಏನ ಭಂಡಾರದಿಂದ ಮಾತಣ್ಣ ಹುಟ್ಟಿ ಬಂದ ಮಾಯದ ಮಗ ಮಾತಣ್ಣ ಎಲ್ಲಿ?
ಏನ್ರಿಪ್ಪ? ಎಲ್ಲಿ?
ನಾಲ್ಕೇ ಪೋತದ ಗೌಡ ಜಬಗೊಂಡ ಕಣ್ಣವನ ಹೊಟ್ಟೆ ಒಳಗೆ.
ಹೌದು ಹೌದು.
ಕರೆ ಅದೇ ಮಾತನಿಗೆ ಪ್ರಸಾದ ಗಟ್ಟ ತಂದಿ ಎತ್ತಿ ಕೊಟ್ಟಂತಹ ಸಂದರ್ಭದೊಳಗ ಆ ಪ್ರಸಾದ ಗಟ್ಟ ಭಂಡಾರ ಇತ್ತಲ್ಲ, ಭಂಡಾರ ಮೇಲೆ ತೇಲಿ ಬಿಡಬೇಕಾಗಿತ್ತು, ಯಾಕ ಬಿಡಲಿಲ್ಲ?
ಹಾ, ಆ ಕಂಬಳಿ ಎಲ್ಲಿಂದ ಬರ್ತಂತ ಕೇಳಿದಾಗ ಅವ್ರೇನ್ ಹೇಳಿದ್ರು?
ಅವ್ರು ಏನಂತಾರ, ನಾವು ಕೇಳಿದ ಪ್ರಶ್ನೆನೇ ಬೇರೆ ಆಗ್ಯದ,
ಹಾ, ಅವ್ರು ಹೇಳೋದ ಬೇರೆ ಆಗ್ಯಾದ,
ಹೇಳುವುದೇ ಬೇರೆ ಆಗ್ಯದ. ನಾ ಏನು ಕೇಳಿನಿ?
ಅಮ್ಮ ಸುತ್ತನ ಬಾಯಾಗೇನ ಹಲ್ಲೆ ಕೊಟ್ಟನಂತ ಪರಮಾತ್ಮ ಇಸುದ ಹಲ್ಲು ಕೊಟ್ಟನಂತ.
ಇಲ್ಲ, ಅದ್ರ ಮಾತು ಮುಂದೆ ಮಾತಾಡೋಣ ತಡಿ. ಯಾಕಂತ ಕೇಳಿದ್ರ ಅಮಾವಾಸ್ಯದ ಮುತ್ಯಾನ ಸಿದ್ಧಾರ್ಥಿಗೆ ನಿನಗೆ ಗುರುತಿತ್ತಂದ್ರ ಮಾತಾಡು, ಇಲ್ಲಿಕ್ಕಂದ್ರ ಮಾತಾಡಬೇಡ ಮಾಸ್ತರ ಅಂತ.
ಹೌದಾ? ಹೌದ ಹೌದಾ.
ಮೇಡಮ್ ಇಟ್ಟೆಲ್ಲ ಹೇಳಕತ್ತಿದೆ ಅಂತ ಕೇಳಿದ್ರ ಎಷ್ಟು ಸ್ವಚ್ಛ ಹೇಳಿದವ ಅಮಾವಾಸ್ಯದ ಮುತ್ಯಾನ ಸಂತತಿ ಒಳಗಿಂದ ಸಿಸ್ಟ್ರಿ.
ಏನು ಇಲ್ಲ, ಕಾಲೇನೆ ಬರೇ ಒಣದು.
ಏನ್ ಅಮಾವಾಸ್ಯದ ಮುತ್ಯ ನಿನ್ನ ಮನ್ಯಾಗ ಹುಟ್ಟ್ಯಾನ, ಅದು ಉತ್ತಾರಿ ನಿನಗೆ ತೋರ್ಸಲಕ್ಕ, ನಿನಗೆ ಸ್ವಚ್ಛ ಇರ್ಲಾಕ?
ವಿಷಯ ಹೆಂಗ ಮಾತಾಡಕತ್ತಾರೆ? ದೇವರಲ್ಲಿ ಭೇದಿಲ್ಲ, ಅಮಾವಾಸ್ಯದ ಮತ್ತೆ ಮಾಳಿಂಗರಾಯ ಮತ್ತೆ ಹಾಲ ಮತ್ತು ಎರಡು ಕಣ್ಣದಾರ.
ಬೇದಿಲ್ಲ. ಕಣ್ಣುಗಳಿದ್ದಂಗ.
ಕರೆ ವಿಷಯ ಕೊಟ್ಟು ಮಾತಾಡಲಿ ಅದ ಬಾಯಿ. ಏನು ನಮ್ಮ ಸಿದ್ಧಾಂತಿಗೆ ನಿನಗೆ ಗುರುತಿಲ್ಲ ಅಂದ್ರೆ ನಿಮ್ಮ ಮನೆ ಹುಟ್ಟಿದಾಗ ಆಯ್ತಲ್ಲ ಅಮಾವಾಸ್ಯದ ಮತ್ತೆ.
ಹೌದ್ ಹೌದು, ಅವ್ರು ಹೇಳಿದ ಕರೆ ಆಯ್ತಲ್ಲ.
ಎಲ್ಲಿ ಮಾತಾಡಕತ್ತೀರಿ? ಅಮಾವಾಸ್ಯದ ಕಂಬಳಿ ರಾಶಿ ಮಾಡೋದಂತ
ಆಹಾ ಹಾ ಹಾ ಕಂಪ್ನಿ ರಾಶಿ ಮಾಡಿದತ್ತ.
ಎಲ್ಲಾರಿಗೂ ಒಂದೊಂದು ಕಂಬಳಿ. ನಿನಗೊಂದು ಮಾತು ಕೇಳ್ತೀನಿ ಈಗ, ಅಟ್ಟ ಕಂಬಳಿ ಶ್ರೇಷ್ಠ ಮಾಡಾಕಿದ್ದಪ್ಪ ಅಂತಂದ್ರ ಅಮಾವಾಸ್ಯದ ಮುತ್ಯನ ಮಟ್ಟ ಮನೆ ಒಳಗೆ ಈ ಒಂದು ಮಾತು ಮಾತಾಡಿದಿ.
ಏನ್ರಿಪ್ಪ? ಏನ್ರಿಪ್ಪ ಅದು?
4 ಮಂದಿ ಧರ್ಮರು ಹೊಟ್ಟಿನ 21 ಮಂದಿ ಧರ್ಮರು ಹುಟ್ಟಿ ಬಂದಾರ.
ಹೌದಾ?
21 ಮಂದಿ ಹೊಟ್ಟಿಲೆ 101 ಮಂದಿ ಧರ್ಮರು ಹುಟ್ಟಿ ಬಂದಾರ.
ಹೌದ್ ಹೌದ್ ಹೌದು.
101 ಮಂದಿ ಧರ್ಮರು ಹೊಟ್ಟಿಲೆ 1700 ಸಿಕ್ಕರು ನಮ್ಮ ಧರ್ಮದ ಸಂತತಿ ಹಿಂಗ ಬಂದಾದ ಅಂತೇಳಿ ಮಾತಾಡ್ರಿ ನಾಯಿ.
ಆ ಮಾತಾಡಲ್ರಿಪ್ಪ.
ಇಲ್ಲಿ ಕೇಳೋದಾದ ಲಕ್ಷ್ಮೀ ಮೇಡಮ್ ಒಂದು ಮಾತ.
ಏನ್ರಿಪ್ಪ ಅದು?
4 ಮಂದಿ ಹೊಟ್ಟಿಲೆ 21 ಮಂದಿ ಧರ್ಮರು ಹುಟ್ಟಿದ ಕರೆ ಆದ ಮಾತ.
ಹೌದ್ ಹೌದು.
21 ಮಂದಿ ಹೊಟ್ಟಿಲೆ 101 ಮಂದಿ ಧರ್ಮರು ಹುಟ್ಟ್ಯಾರ ಅಂತೇಳಿ ಮಾತಾಡಿದಂತ ಕೇಳಿದ್ರೆ ಈ ಕೇಳೋದಾದ ಒಂದು ಮಾತು.
ಏನ್ರಿಪ್ಪ ಅದು?
ಏನು ಮಾತಂತ ಕೇಳಿದ್ರ 21 ಮಂದಿ ಹೊಟ್ಟಿಲೆ 101 ಮಂದಿ ಧರ್ಮ ಹುಟ್ಟ್ಯಾರಂತ ಮಾತಾಡಿದಂತ ಕೇಳಿದ್ರ 20 ಮಂದಿ ಅಮೋಘಸಿದ್ಧ ಮುತ್ಯಾನ ಮೊಮ್ಮಕ್ಕಳೊಳಗ 21 ಮಂದಿ ಒಳಗ 3 ಮಂದಿದ ಲಗ್ನ ಆಗಿಲ್ಲ.
ಹಾ ಹಾ
ಸನ್ಯಾಸಿ ಪಟ್ಟ ಕಟ್ಟಿಕೊಂಡು ಹಂದ್ರದೊಳಗಿಂದ ಲಗ್ನ ವಲ್ಲ ಅಂತೇಳಿ ಬಿಟ್ಟು ಹೋಗ್ಯಾರ.
ಯಾರ್ಯಾರು ಗದನಕೆರೆ ಮಲಕಾರ್ಸಿದ್ದ, ಮುದಿ ಮಲಕಾರ್ಸಿದ್ದ, ಬೆಳ್ಳೂರಿಗೆ ಮಲಕಾರ್ಸಿದ್ದ, ಮೂರು ಮಂದಿ ಲಗ್ನವಲ್ಲ ಬ್ರಹ್ಮಚಾರಿ ಅಂತ ಹೇಳಿ ಲಗ್ನ ಅಂತ ಲಗ್ನ ಎದ್ದು ಹೋಗ್ಯಾರ.
ಲಗ್ನ ವಲ್ಲ ಅಂತೇಳಿ ತಿಳ್ಕೊಂಡು ಹಂದ್ರದಾಗಿಂದ ಎದ್ದು ಹೋಗ್ಯಾರ ಅಂತ ಕೇಳಿದ್ರ
ಹಿಂದೆ ಕುಂದ್ರೆ ಮಂದಿ 18 ಮಂದಿ
18 ಮಂದಿದ ಲಗ್ನ ಆಗ್ಯದ, 18 ಮಂದಿ ಹೊಟ್ಟಿಲೆ ಮಕ್ಕಳು ಹುಟ್ಟ್ಯಾರ.
ಹೌದಾ?
ಈ 3 ಮಂದಿ ಮಕ್ಕಳು ಹೊಟ್ಟಿಲೆ ಯಾರ್ಯಾರು ಹುಟ್ಟಿ ಬಂದಾರ ಅವ್ರು ಹೆಂಗ ಮಕ್ಕಳನ್ನು ಹಡದಾರ?
ಹಾ ಲಗ್ನ ಆಗ್ಲಾರ ಮಕ್ಕಳಲ್ಲಿ ಹೊಡ್ತಾರ್ರಿ ಸರ್, ಎಷ್ಟು ಹುಷಾರದಿರಿ ನೀವು.
ಇಲ್ಲ, 21 ಮಂದಿ ಹೊಟ್ಟಿಲೆ 101 ಮಂದಿ ಹುಟ್ಟ್ಯಾರ ಅಂತ ಕೇಳಿದ್ರ ಆ 3 ಮಂದಿ ಮಕ್ಕಳು ಯಾರು, ಅವ್ರು ಹೆಂಡ್ರು ಯಾರು ಹೇಳ.
ಹಾ
ಇವತ್ತಿನ ದಿವಸ ದಂಡಾಪುರ ಗ್ರಾಮದೊಳಗ ಹತ್ಯೆ ಮಾಡಿ ಶಾಣೆ ಅನಿಸ್ಕೊಂಡು ಹೋಗ್ಬೇಕು ಕಲಬುರಗಿ ಲಕ್ಷ್ಮೀಬಾಯಿ.
ಹಾ ಹೌದಾ? ಇಲ್ಲಕಂದ್ರೆ ನಮ್ಗೆ ಬರಲ್ಲ ಅಂತ ಸುಮ್ಮನೆ ನಾವು ಬಾಕಿ ಹೇಳತ್ತಾರೆ ಹಿಂಗ್ರೆ ಅನ್ಕೊಂಡು
ಇಲ್ಲಿಕಂದ್ರ ನಾ ಅಂದಿದ್ದು ತಪ್ಪಾಗ್ಯದನ, ನನಗೆ ವಿಷಯ ತಿಳಿದಿಲ್ಲ ಮಾತಾಡೋಣ. ಯಾಕಂದ್ರ ನಮ್ಮ ಸಿದ್ಧಾಂತಿಗೆ ನಿನಗೆ ಗುರುತಿತ್ತಂದ್ರೆ ಮಾತಾಡಂತ ಹೇಳ್ಯಾರ ಅವ್ರು.
ನಿಮ್ಮ ಸಿದ್ಧಾಂತಿಗೆ ನೀವೇ ತಪ್ಪು ಮಾತಾಡಿದ್ರೆ ನೀವು ಯಾರನ್ನ ಕೇಳ್ಬೇಕ್ರಿ? ನಾ ಹೋಗಿ
ಆ 3 ಮಂದಿ ಮಲಕಾರ ಸಿದ್ಧ, ಗದ್ದನಕೇರಿ ಮಲಕಾರ ಸಿದ್ಧ,
ಉಮದಿ ಮಲಕಾರ್ಸಿದ್ದ,
ಬೆಳ್ಳುಂಡಿಗೆ ಮಲಕಾರ ಸಿದ್ಧ.
ಮೂರು ಮಂದಿ ಲಗ್ನ ಆಗಿಲ್ಲ.
ಆ 3 ಮಂದಿ ಲಗ್ನ ಆಗಿಲ್ಲ, ಮಕ್ಕಳು ಹೆಂಗ ಹಡದಾರ, ಅವ್ರ ಮಕ್ಕಳು ಯಾರ್ಯಾರು ಹೇಳೋದು, ಆರ್ತಿ ನೀ ಮಾಡೋದು ದಂಡಾಪುರ ಗ್ರಾಮದೊಳಗೆ.
ಹೌದ್ ಹೌದ್ ಹೌದು.
ಅಂದದ ತಪ್ಪಾಗ್ಯದ ಅಂತೇಳಿ ಇವತ್ತು ಕಲ್ಲೂರಿಗೆ ಮ್ಯಾಲಿನೊಳಗೆ ಶಿವನಿಗೆ ಕೆಂಚು ಮಾಸ್ತರ ಆರತಿ ಮಾಡಬೇಕು ಹೊತ್ತು ಮುಳುಗೋದ್ರೊಳಗೆ.
ಅಲ್ಲ, ನಮಗೊಂದು ಮಾತು ಹೇಳಿದ್ರು ಸರ್ ಅವರು.
ಯಾನ್ ಹೇಳ್ಯಾರ?
ತಳಕ್ ಕೂತ್ ಅನ್ನ ಮಾತಾಡ್ತಾನ, ಅನ್ನ ನೀ ಬಾಳ ಸಣ್ಣದಿ, ನಮ್ಮ ದೊಡ್ಡವ ಆರು ನೀನು ಅಂತ ಹೇಳಿದ್ರು ಅವರು.
ಇಲ್ಲ.
ನಾನು ಮಾತು ಹೇಳ್ತೇನೆ ಬಾಯಿ, ನನಗ್ ನಡೆದವು 29 ವಯಸ್ಸ, ನಿನಗ್ ನಡೆದವು 18 ವಯಸ್ಸ, ನನಗ್ ಸಣ್ಣ ಮಾಡಕ್ ಕೂತೆ ತಾಯಿ ನೀನು.
ಮನಸೊಬ್ಬ ಮೈಯ ಮಗ ಕೊಟ್ಟಾರ ನಿನಗ ಯಾನ ಅನ್ನುವುದಿಲ್ಲ. ಮನಸೊಬ್ಬ ಮೈಯ ಮಗ ಕೊಟ್ಟಾರ ನಿನಗ ಯಾನ ಅನ್ನುವುದಿಲ್ಲ. ನನಗಾದ ಮೋಸ ನಿನಗಾದ ತನಕ ಅನ್ನ ಮುಟ್ಟುವುದಿಲ್ಲ. ಗೆಳತಿ, ನನಗಾದ ಮೋಸ ನಿನಗಾದ ತನಕ ಅನ್ನ ಮುಟ್ಟುವುದಿಲ್ಲ.
ಇಂತಿಂತ ಮಾತುಗಳು ಹಾಡ್ಬೇಕಾಗದ.
ಯಾಕಂತ ಕೇಳಿದ್ರ
ದೇವಸ್ಥಾನದಾಗ ದೊಡ್ಡವರು ಸಣ್ಣವರು ಏನು ತಂಗಿ ಹಂಗ ಮಾತಾಡಕ್ ಹೋಗ್ಬೇಡ. ನೀವು ಜಗಳ ಬಿಟ್ಟಿರಿ, ನಾವು ಜಗಳ ಬಿಟ್ಟೆ, ಎಲ್ಲಾರು ಸಿದ್ಧರ ಸೇವೆ ಮಾಡ್ಕೊತ ಹೋಗ್ಬೇಕಾಗ್ಯದ.
12ನೇ ಶತಮಾನದೊಳಗ ಅಣ್ಣ ಬಸವಣ್ಣ ಹೇಳ್ದ ಒಂದು ಮಾತಿನೊಳಗ, ಎನಗಿಂತ ಕಿರಿಯರಿಲ್ಲ, ಶಿವ ಭಕ್ತರಿಗಿಂತ ಹಿರಿಯರಿಲ್ಲ.
ಏನ್ರಿಪ್ಪ?
ಏನ್ ಹೇಳ್ದ?
ಏನ್ ಹೇಳ್ದ? ನೀವ್ ಹೇಳ್ರಲ್ಲ.
ಎನಗಿಂತ ಕಿರಿಯರಿಲ್ಲ, ಶಿವ ಭಕ್ತರಿಗಿಂತ ಹಿರಿಯರಿಲ್ಲ.
ಆಹಾ,
ಎನ್ನ ಮನಸ್ಸ ಸಾಕ್ಷಿ ನಿನ್ನ ಪಾದ ಸಾಕ್ಷಿ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ ಅಂತ ಹೇಳ್ದ.
ಇದೇ ಮಾತನ್ನ ಯಾಕೆ ಹೇಳ್ತಾರಪ್ಪ?
ತಂದೆ ಮಾದರಸ ಮಾದಲಾಂಬಿಕೆಯ ಪುಣ್ಯ ಗರ್ಭದೊಳಗ ಜನ್ಮೆತ್ತಿ ಬಂದಿರತಕ್ಕಂತ ಅಣ್ಣ ಬಸವಣ್ಣ ವಿಶ್ವಕ್ಕೆ ಗುರು ಅನಿಸಿಕೊಂಡ, ಜಗತ್ತಿಗೆ ಜ್ಯೋತಿ ಅನಿಸಿಕೊಂಡ ಅಂತ ಬಸವಣ್ಣ ಹೇಳದ ಮಾತಿನೊಳಗ ನನಕ್ಕಿಂತ ಸಣ್ಣವ್ರು ಯಾರು ಇಲ್ಲಪ್ಪ ಅಂತ ಹೇಳದವ.
ಏನತ್ತ? ಹೌದು, ಅಂತ ದೊಡ್ಡ ಮಹಾಭಾವನೆಗಳು ಸಣ್ಣರು ಯಾರು ಅಂತ ಹೇಳ ತಂಗಿ, ನೀ ಅಂಜಲ ಇವರು ಬಾಳ ಮನಸ್ಸಿಗೆ ಹತ್ತವ.
ನಿಮ್ಮ ಡುಬ್ಬ ನೀವೇ ಜಪಿಸ್ಕೊಳ್ಳೋದು.
ಮತ್ತೆ ಹೇಳ್ತಾರೆ ನಮ್ಗೆ ಬಾಳ ಸಣ್ಣ ಬಾಳ ಮಾತಾಡಕ್ ಹೋಗ್ಬೇಡಿ, ಎದಕ್ ಬಂದ್ರೆ ಆ ಕೆಲಸ ಮಾಡ್ರತ್ತ.
ವಿಶ್ವಕ್ಕೆ ಗುರು ಅನಿಸಿಕೊಂಡ, ಜಗತ್ತಿಗೆ ಜ್ಯೋತಿ ಅನಿಸಿಕೊಂಡ ಅಂತ ಬಾಗೇವಾಡಿ ತಾಲೂಕು ಇಂಗಳೇಶ್ವರ ಗ್ರಾಮದಲ್ಲಿ ಜನ್ಮ ತಾಳಿರ್ತಕ್ಕಂಥ ಅಣ್ಣ ಬಸವಣ್ಣ.
ಹೌದಾ? ಯಾರು?
ಶಿವ ಶರಣರಿಗಿಂತ ದೊಡ್ಡವರು ಯಾರು ಇಲ್ಲ ಅಂತ ಹೇಳದ.
ಹೌದು. ಆಹಾ,
ಮತ್ತು ಅಂತಿತ್ತವ್ರು ಶರಣರು ಹಂಗ ಹೇಳ್ಯಾರ ಅಂತ ಕೇಳಿದ್ರು, ಅವ್ರಕ್ಕಿಂತ ದೊಡ್ಡ ಕೇಳಿದ್ರು ಲಕ್ಷ್ಮೀ ಮೇಡಮ.
ಅವ್ರಕ್ಕಿಂತ ಬಾಳ ದೊಡ್ಡವ್ರ ನಾ ಏನ್ ಮಾತಾಡಲ್ಲಪ್ಪ, ನನ್ನ ಮಾತು ಬಾಳ ಬಿರ್ಸಿರ್ತಾವ ಎಲ್ಲಾರ್ಗಿ.
ಇಲ್ಲಿ ಕೇಳೋದು ಇನ್ನೊಂದು ಮಾತು ಅವ್ರಿಗೆ.
ಏನ್ರಿಪ್ಪ?
ಏನ್ ಹೇಳಿದ್ರು?
ಏನು?
ನಮ್ಮ ಸಿದ್ಧಾಂತಿಗೆ ಗುರುತಿತ್ತಂದ್ರ ಮಾತಾಡಂತೇಳಿ ಕಂಬಳಿ ಅಮೋಘ ಸಿದ್ಧ ಬೇಡಿದ್ದವರಿಗೆ ಬೇಡಿದ್ದನ್ನೇ ಕೊಡುವ ತನ್ನ ಕಾಮಧೇನ ಕಲ್ಪ ರಕ್ಷೆ ಅಮೋಘ ಮುತ್ಯನ ಗೊತ್ತಾಕಿತ್ತು.
ಆಹಾ, ಹೌದು
ಅಂದಿದ್ದೇ ಆಗುತ್ತಿತ್ತು ಅಂತ ಶಕ್ತಿ ಅಮೋಘ ಮುತ್ಯನ ಗೊತ್ತಾಕಿತ್ತು ಅಂತ ಹೇಳುದು.
ಹೌದು ಹೌದಾ ಹೌದು.
ಅದಕ್ಕೆ ಕೇಳ್ಯಾನ ಕಲ್ಲುವಣ ಕೇಳಿರ್ತಕ್ಕಂಥ ಮಾತು ಕಲ್ಲಿಗೆ ವರ್ಷ ನಡೆದಿದೆ ತಂಗಿ.
ನಾನು ಕರೆಕ್ಟ್ ಕೇಳಿ ನಮ್ಮ ತಂಗಿ ತಪ್ಪು ತಿಳ್ಕೊಂಡು ನಾ ಏನ್ ಮಾಡ್ಲಪ್ಪ?
ಅಂದಿದ್ದೆ ಆಗೋದೆಂತಪ್ಪ ಅಂತಂದ್ರ
ಕನಬಾಯಿ ಮಕ್ಕಳ ಕೊಂತು ಬಾಯಿಗೆ
ಮಕ್ಕಳು ಕುಡಿಬೇಕಾಗಿತ್ತು ಕೊಂಚ ಕುಡು ಫಲ ಕಣ್ಣವು ಯಾಕೆ ಕೊಟ್ಟ? ಏನ್ ಅಮೋಘಸಿದ್ಧ ಮುತ್ಯಾನ ಗೊತ್ತಾಕ ಮಕ್ಕಳ ಫಲ ಒಂದೇ ಇತ್ತೇನೋ?
ಸರ್, ನಾ ಹಂಗನಾಗಿಲ್ಲ ಅವ್ರಿಗೆ. ಕನಬಾಯಿಗೆ ಮಕ್ಕಳ ಸಂತಾನ ಕೊಟ್ಟ ನಾ ಇರ್ಲಿ ಒಪ್ಕೋತೀನಿ. ಕೊಂತು ಬಾಯಿಗೆ ತಂಗಿ ನೀ ಅವಕ್ಕಿ ಕೊಟ್ರೆ ಸಿಟ್ಟು ತಿಳ್ಕೊಬೇಡ, ನಿನಗೂ ಮಕ್ಕಳ ಸಂತಾನ ಕೊಡ್ತೀನಿ ತಗೋತ ಕೊಡ್ಬೇಕಾಗಿತ್ತಲ್ಲ. ಕಾಮಧೇನು ಕಲ್ಪವೃಕ್ಷ ಪಡ್ಕೊಂಡ್ ಬಂದಿರತಕ್ಕಂತ ಮೋಕ್ಷದ ಇದನ್ನ ಕೇಳಿ ನಾ ಇದನ್ನ ಬಿಟ್ಟು ಏನಾರ ತಪ್ಪು ಮಾತಾಡಿದ ತಂಗಿ ನಿನಗ?
ತಿಳಿದ್ರ ಮಾತಾಡಕ್ ಬರ್ತದ, ತಿಳಿಲಿಕ್ಕಂದ್ರ ಮಾತಾಡಕ್ ಬರಂಗಿಲ್ಲ.
ತಂಗಿ ನಾನು ಒಂದ್ ಸ್ವಲ್ಪ ಈಗ ಈ ಕಡೆ ಈ ಕಡೆ ಒಂದ್ ಸ್ವಲ್ಪ ನಾನು ಸಂಭಾಷಣೆ ಮಾಡ್ಲಕತ್ತಿರೋ ತಂಗಿ, ಸಣ್ಣಾರ ಮಾಡ್ಲಕ್ ಹೋಗ್ಬೇಡ.
ಇಲ್ಲ, ಅವ್ರಿಗೆ ತಿಳ್ಕೊಂಡದ ನಮ್ಮ ಸಿದ್ಧಾಟಿಗೆ ನಮಗೆ ಗುರುತದ ಅಂತೇಳಿ.
ಹಾ, ಹೌದ್ ಹೌದ್ ಹೌದು.
ಎರಡು ಸಿದ್ಧಾಟಿಗೆ ಸೋಸಿ ನೋಡಿದ್ರೊಳಗ ತಂಗಿ ಬೆಗ್ಗಾದವ್ರಿ ಮಠ ಮನಿ ಒಳಗ ಮುರುಘಾನೂರು ಚಂದ್ರ ಮಾಸ್ತರ್ ಹಿಡ್ಕೊಂಡು ಬೆಗ್ಗಾದವ್ರಿಗೆ ಕೇಳ ಶಿವನಿಗೆ ಕೆಂಚು ಮಾಸ್ತರ್ ಜೋಡ ವಾದ ಮಾಡಬೇಕಾಗಿತ್ತಂದ್ರ ಅವ್ರ ಚೊಣ್ಣಿ ಕಸಿ ಶೈಲಿ ಆಗ್ತಾವ.
ಹಾ, ಹೌದಾ?
ಹಾ, ಎಂತೆಂತವ್ರು ಹೋಗ್ಯಾರ.
ಹೌದು,
ಮತ್ತೆ ವಿಷಯ ಹೊರಗೆ ಹಚ್ಚಿ ಮಾತಾಡಕ್ಕಿದ್ದೆ ಅಂತ ಕೇಳಿದ್ರೆ ಇವತ್ತು ಸಂಜೆ ಕಾರ್ಯಕ್ರಮ ಎಲ್ಲಿ ಅದ ನಮ್ಮದು? ಅಕ್ಕಲಕೋಟೆ ತಾಲೂಕಿನಾಗ ಅದ.
ಹೌದಾ?
ಆ ಕಾರ್ಯಕ್ರಮ ಇವತ್ತಿನ ದಿವಸ ಹೋಗೋದ ಕಾರ್ಯಕ್ರಮ ಕ್ಯಾನ್ಸಲ್ ಆಗಲಕ್ಕ ಸಂಜೆ 10 ಗಂಟೆ ತನ ಆರತಿ ಆಗುದಿಲ್ಲ. ನಿಂದರಲ್ಲಿ ಅಮೋಘ ಮುತ್ಯನ ಮಕ್ಕಳೊಳಗ ಮೊಮ್ಮಕ್ಕಳೊಳಗ 3 ಮಂದಿದ ಲಗ್ನ ಆಗಿಲ್ಲ.
ಹಾ,
ಅವ್ರು ಯಾರು ಅಂತಕ್ಕಂಥದ್ದು ಅವ್ರ ಮಕ್ಕಳ ಹೆಸರು ಹೇಳಿ ಆರತಿ ನೀ ಮಾಡಬೇಕು.
ಏನ್ ಬಿಡ್ರಿ, ಏನ್ ಬಾಯ್ತಂತ ನಾವಾದ್ರೂ ಅನ್ನೋದೇ ಅವ್ರಾದ್ರು ಅನ್ನೋರೇ ಇರ್ಲಿ.
ಉಳಿದೇನು ಬಹಳಷ್ಟು ಮಾತಾಡಲಾರ್ದೆ ಇನ್ನೊಂದು ಕಂಬಳಿ ವಿಷಯ ಕೊಟ್ಟು ಮಾತಾಡೋದೈತಿ.
ಹೌದಾ? ಆ ಏನ್ ಮಾತಾಡ್ಬೇಕಾಗಿಲ್ಲ, ಕಂಪ್ನಿ ಬೇಕಾದ್ರೆ ಬಾಳ ಬಾಳ ಮಾತಾಡ್ತಾರೆ. ಸಾವಿರದ ಶಿವಯೋಗ ಸಿದ್ಧರಿಗೆ
ಯೋಗಿನಾದ ಅಮೋಘಸಿದ್ಧ ಮತ್ತೆ ಅಂತ ಭಕ್ತಿವಾದಿದ್ರು ಕೂಡ ಅಮೋಘಸಿದ್ಧ ಮತ್ತೆ ಬಿರುದೇನಾದ ಸಾವಿರ ಕಂಬಳಿಯ ಸರಳಾರಬ್ಬ ನನ್ನ ಯೋಗಿ ಅಮೋಘಸಿದ್ಧಾನ.
ಏನಾದ? ಹೌದ್ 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 ಹೌದು.
ಯಾಕ ಅಮೋಘಸಿದ್ಧ ಮುತ್ಯ ಕಂಬಳಿ ಒಳಗ ಸಾವಿರದ ಕಂಬಳಿ ಸರದಾರ ಅಂತ ತಿಳ್ಕೊಂಡ ಬಿರುದಾರ.
ಯಾಕ? ಹೌದು.
ಇನ್ನು ನಮ್ಮ ಮಟ್ಟ ಮನ್ಯಾಗ ಯಾರಿಗಾದ ಅಂತ ಕೇಳಿದ್ರ ಮಾನವರಲ್ಲಿ ಮನೆಗೆ ಸಿದ್ಧರಲ್ಲಿ ಶಿವಗೆ ದೇವತರಲ್ಲಿ ದೇವಗೆ ಶಿವ ಕೊಟ್ಟಾಳ ಶಿವನ ಮಗ ಸಿದ್ಧ ಮಾಲಿಂಗರಾಯ.
ಹಾ, ಹೌದಾ?
ನನ್ನಪ್ಪ ಅಲ್ಲದವಗಾಡ ದೇವರು, ಸ್ವಾಮಘಾತಕ ದೇವರು, ಜೋಕ ಮನಿಯ ದೇವರು, ಹರು ಹಾವಿನ ಗಂಡ ಉರಿವ ಕೆಂಚಿನ ಗಂಡ ಉರಿಮಾರಿ ದೇವರು, ಉಗ್ರ ಗಂಡಿನ ದೇವರ, ಬಾವಿಸ ಕಳಿ ಬತ್ತಿಸ ಬಣ್ಣ ಗೀರ ಗಂಡ ಬೋರ ಗಂಡ ಕ್ವಾರ ನಸಿ ಹೊಂದಿರತಕ್ಕಂತ ಅವತಾರ ಪುರುಷ ಸಿದ್ಧ ಬೇರೆ ದೇವರಿಗೆ ಶಿಶುಮಗನಾಗಿ ದುಡುಕೊಂಡ
ಆಹಾ, ಯಾರೋ ಶರಣ ಮಾಲಿಂಗರಾಯ.
ಶರಣ ಮಾಲಿಂಗರಾಯ.
ಆಹಾ,
ಅದೇ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಕೊಂಡಗನೂರ ಕರೆ ಸುತ್ತಿನ ಪೌಳಿ ಒಳಗ
ಹಾ, ಹೌದು
ಯಾವ ಬಳ್ಳಾರಿ ಜಿಲ್ಲಾ ಬಳ್ಳಾರಿ ತಾಲೂಕು ಸೋಮ ಸಮುದ್ರ ತಳಿ ಈಗ ಕರೀತಾರ.
ಹೌದು ಹೌದು.
ಅವಾಗ ಏನಂತೇಳಿ ಕರಿತಿದ್ರು?
ಮೊದಲೇ ಬಳ್ಳಾರಿ ಜಿಲ್ಲಾ ಬಳ್ಳಾರಿ ತಾಲೂಕು ಅಂತಿದ್ರು, ಗದಗ ಜಿಲ್ಲಾ ಉಪ್ಪಿನ ಪಟ್ಟಿಗೆ ಡೊಂಕನಾಡ್ ರೇಗನಗೌಡ
ಅಂತ ಡೊಕ್ಕನಾಡ ದೈಗೊಂಡ ಗೌಡ ಕರಿ ಕಟ್ಟಿದ ಹಬ್ಬ ಹಾಕಿದ್ದ ಎಲ್ಲಿ?
ವಾನೂರ ಮಠದಾಗ.
ಕ್ವಾನೂರ ಮಠದೊಳಗ ಕರಿ ಕಟ್ಟಿದ ಹಬ್ಬ ಹಾಕಿದಂತ ಸಂದರ್ಭದೊಳಗ ಕಂಟೆ ಕ್ವಾರಿ ಕ್ಯಾಮಣನ ಕೈಯಾಗ ಭಂಡಾರ ಬಟ್ಟ ಕೊಟ್ಟ ಕಳಿಸಿದ ಮುತ್ಯ ಮಾಳಿಂಗರಾಯ.
ಆಹಾ. ಹೌದಾ? ಎಲ್ಲಿ ಬೀಜ ಮಟ್ಟಿ ಮ್ಯಾಗ?
ಬೀಜಗುತ್ತಿ ಮಡ್ಡಿ ಮ್ಯಾಲ.
ಹೌದು.
ಹೆಂಗ ಕಟ್ಟಿ ಕ್ವಾರಿ ಕ್ಯಾಮಣನ ಕೈಯಾಗ ಭಂಡಾರ ಕೊಟ್ಟಿದ್ರು ಅಂತ ಕೇಳಿದ್ರ, ದೈಗೊಂಡ ಗೌಡ ಕ್ವಾನೂರ ಮಠದಾಗ ಹಬ್ಬ ಹೆಂಗ ಹಾಕಿದ್ದ?
ಆಹಾ. ಹೆಂಗ ಹಾಕ್ಯದ?
ಬಂಗಾಲ ದೇಶದಿಂದ ಚಾಡಿಕಾರ ಮಂದಿನನ್ನ ಕರೆಸ್ಯಾನ, ಮೋಡಿಕಾರ ಮಂದಿನನ್ನ ಕರೆಸ್ಯಾನ, ಮಲ್ಲ ಚೌಡ್ಯರನ್ನ ಕರೆಸ್ಯಾನ.
ಹೌದಾ?
ಅಂಗಳ ತುಂಬ ಇಂಗಳ ಗುಟ್ಟ ಹಾಕಿ ಅಗಸಿ ಬಾಗಿಲಿಗೆ ಬೋರ ಜಾಲಿಗೆ ಹಾಕಿ ವಿಸದುಕೊಂಡ ತಯಾರು ಮಾಡಿ ಏಳು ಜಲ್ಲೆದ ಹೂವು ಅದರೊಳಗಿಟ್ಟಾನ.
ಹೌದಾ?
ಮಾಳಪ್ಪ ಎತ್ತ ಮೇಲೆ ಬೆಳಗುತ್ತಿರ್ತಕ್ಕಂಥ ಏಳು ಹೆಡಿ ಧೂಪರ್ತಿ ಅಗ್ನಿ ಕೊಂಡದೊಳಗೆ ಒಯ್ದಿಟ್ಟಾನ.
ಇಸದ ಕೊಂದಾಗಿಟ್ಟನ.
ಎಂತ ಕುರವರಿದ್ರಿ ಹಬ್ಬ ನಡೆಸ್ತಾರ ನೋಡಬೇಕಂತೇಳಿ ತಿಳ್ಕೊಂಡ.
ಆ ದಯಗನ ಬಡವ ಮಾಡುದಿ.
ನೀಲಾಲೋಚನಿ ಸೊಂಟಕ್ಕೆ ಸೆರಗ ಕಟ್ಟಿ ಕುಣಿಲಾಕತ್ತಾಳ ಪಾನೂರು ಮಠದೊಳಗೆ.
ಯಾರು ಬಂದು ಹಬ್ಬ ನಡೆಸ್ತಾರೆ ಪಾಲಿ ಬಂದ?
ಅವಾಗ ಕಂಟಿ ಕೊರಿ ಕ್ಯಾಮರದ ಕೈಯಾಗ ಭಂಡಾರ ಕೊಟ್ಟಾರ ಏನಂತೇಳಿ?
ಏನತ್ತ?
ಸಿರಿಯಾಣದವರಿಗೆ ಶ್ರೀಗಂಧ ಬಟ್ಟ, ಹೊನ್ನೂರದವರಿಗೆ ಹೂವಿನ ಬಟ್ಟ, ಮುತ್ಯ ಮಾಳಿಂಗನಿಗೆ ಮುತ್ತಿನ ಬಟ್ಟ ಕೊಟ್ಟು ಕಳಿಸಿದಂತಹ ಸಂದರ್ಭದೊಳಗ ಕಂಟಿ ಕೊರಿ ಕ್ಯಾಮಣ ತಂದು ಭಂಡಾರ ಕೊಟ್ಟು ಹೇಳ್ತಾರೆ ಮುತ್ಯ ಮಾಳಪ್ಪಗ.
ಹೌದಾ? ಏನತ್ತ?
ಯಪ್ಪ, ಕ್ವಾನೂರು ಮಠದಾಗ ಡಂಕನಾಡ ದೈಗೊಂಡ ಗೌಡ ಕರಿ ಕಟ್ಟಿದ ಹಬ್ಬ ಹಾಕ್ಯಾನ.
ಆ.
ಹಬ್ಬಕ್ಕೆ ಬರ್ಬೇಕಂದಾಗ ಮುತ್ಯ ಮಾಳಿಂಗರಾಯ ಕ್ವಾನೂರು ಮಠದ ಹಬ್ಬಕ್ಕೆ ಹೊಂಟ. ಇದೇ ಮರಿಚಿಕ್ಕಲಿಕ್ಕಿ ಗ್ರಾಮದ ಮ್ಯಾಲ ಹೈದು.
ಹೌದಾ?
ಬಹುತೇಕ ವಿಷಯ ಬಹಳ ಆಗಬಹುದು, ಸ್ವಚ್ಛ ಹೇಳ್ಕೊತ ಹೋದ್ರೆ ನಿಮಗೆ ಬ್ಯಾಸರ ಆಗಬಹುದು.
ಹೌದು ಹೌದು.
ಶಾರ್ಟ್ನಾಗ ವಿಷಯ ತರ್ತೀನಿ.
ಹೌದು ಹೌದು.
ಇಲ್ಲ ನೀವು ಕೇಳ್ತೀನಿ ಅಂದ್ರೆ ಸ್ವಚ್ಛ ವಿಷಯ ಹೇಳ್ತೇನೆ.
ಪೂರ್ತಿ ಹೇಳಂಗ ಹೇಳ್ತಾ ಇಲ್ಲ, ಸ್ವಲ್ಪ ತುಸು ತುಸು ಮಾತಾಡ್ತಾ ತುಸು ಮಾತಾಡ್ತೇವೆ.
ಇಲ್ಲ ನೀವು ಹೆಂಗ ಹೇಳ್ತೀರ ಹಂಗ. ಯಾಕಂತ ಕೇಳಿದ್ರ, ಸಿದ್ಧ ಮಾಳಿಂಗರಾಯ ಯಾವಾಗ ಪಾಂಡವರ ಪಟ್ಟಿ ಯಾವ ಪಾಂಡವನೂರು ಗ್ರಾಮದ ಕರಿಸಿದ್ದ ಮುತ್ತನ ಜಾತ್ರೆಗೆ ಬರುವಂತ ಸಂದರ್ಭದೊಳಗ ಒಡ್ಡಿ ವಾಲಗ ಕಂಚಿನ ಕೈತಾಳ ಮಾಯಿ ಮೂರ್ತಪ್ಪ ಸಾಲ ಸತ್ತಿಗೆಯನ್ನು ತಗೊಂಡ.
ಮಾತ್ ಆಹಾ. ಏನಾಯ್ತ್ರಿಪ್ಪ? ಹೌದು ಹೌದು.
12,000 ದಂಡಿನನ್ನ ಕರ್ಕೊಂಡ ನನ್ನಪ್ಪ ಸಿದ್ಧ ಮಾಳಿಂಗರಾಯ ಸಾಗಿ ಎಲ್ಲಿಗೆ ಬಂದಾನ?
ಎಲ್ಲಿಗೆ ಬಂದಾನ?
ಬಿದರಿ ಬಬಲಾದಿ ಮುಂದೆ ಬಂದ ನಿಂತಾನ.
ಹೌದಾ?
ಮರಿಚಿಕ್ಕಲಿಕ್ಕಿ ಗ್ರಾಮದೊಳಗೆ ಸಿದ್ಧಾಟಿಗೆ ಮಾಡ್ಯಾನ. ಸಿದ್ಧಾಟಿಗೆ ಉಳಿಲಿ, ಮತ್ತೇನೋ ಟೈಮ್ ಇತ್ತಂದ್ರೆ ಮತ್ತೆ ಹೇಳೋನು.
ಉಳಿಲಿ. ಹೌದು ಹೌದು.
ಬಿದರಿ ಬಬಲಾದಿ ಹೊಳೆ ಮುಂದೆ ಬಂದು ನಿಂತಂತ ಸಂದರ್ಭದೊಳಗೆ ಎರಡೂ ದಂಡಿ ಸೋಸಿ ಹೋಗುತ್ತಿದ್ದ.
ಆಹಾ.
ಕೃಷ್ಣಾ ನದಿ ತುಂಬಿ ಹೋಗುವಂತ ಸಂದರ್ಭದೊಳಗೆ ನನ್ನಪ್ಪ ಸಿದ್ಧ ಮಾಳಿಂಗರಾಯ ನಾವು ಬಿಟ್ಟು ನಡೆಸ್ತಿರ್ತಕ್ಕಂತ ಅಂಬಿಗಾರಣ್ಣಿಗೆ ಕೇಳ್ತಾನೆ ಹೋಗಿ, ಯಪ್ಪ ಅಂಬಿಗಾರಣ್ಣ,
ಏನತ್ತ? ಆಹಾ, ಹೊಲಿ ದಾಟಿ ಹೋಗ್ಬೇಕಾಗ್ಯದ.
ಗಿರಿ ಹೊಳೆ ದಂಡಿ ಮ್ಯಾಲ ಗಿರಿಯ ಕೋಣಗ ನೂರು ಕರಿಶುದ್ಧ ಮುತ್ಯನ ಮಟ್ಟದೊಳಗ
ಹಬ್ಬಕ್ಕೆ ಹೊಂಟೇವು.
ನನ್ನ ಗುರುವಿನ ಪೌಳಿ ಒಳಗ ಡಂಕನಾಡ ದೈಗೊಂಡ ಗೌಡ ಹಬ್ಬ ಹಾಕ್ಯಾನ. ಆ ಹಬ್ಬಕ್ಕೆ ಹೊಟ್ಟಿನಿ ನನ್ನ ದಂಡಿ ನನ್ನ ದಾಡಿ ಸಚ್ಚಿಗೆ ಬಿಡು ಅಂತ ಹೇಳಿ ಬೇಡ್ಕೊಂಡ.
ಆಹಾ. ಅನ್ನ ದಂಡ ದರ್ಬಾರ್ ನನ್ನ ಹೊಳಿ ದಾಟಿಸ್ಬಿಡು ಅಂದ. ಅವಾಗ ಏನ್ ಹೇಳ್ತಾನ?
ಅವಾಗ ಅಂಬಿಗರನ್ನ ಹೇಳ್ತಾನ, ನಾವು ಬಿಟ್ಟಿರ್ತಕ್ಕಂಥ ಅಂಬಿಗರನ್ನ
ರೊಕ್ಕ ಕೊಟ್ಟರೆ ದಾಟಿಸ್ತೀನಿ,
ದುಡ್ಡು ಕೊಟ್ಟರೆ ಮಾತ್ರ ಬಿಡ್ತೀನಿ, ಇಲ್ಲಿಕ್ಕೆ ಬಿಡಂಗಿಲ್ಲ ಅಂತ ಹೇಳ.
ಅವಾಗ ಶರಣ ಮಾಡಿದ್ರೆ ಏನ್ ಮಾಡ್ತಾನ?
ತ್ರಿಕಾಲ ಜ್ಞಾನ ಇದ್ದಿರ್ತಕ್ಕಂಥ ಸಿದ್ಧ ಮಾಳಿಂಗರಾಯ ತನ್ನ ಹೆಗಲ ಮೇಲಿನ ಕಂಬಳಿಯನ್ನು ತೆಗೆದ ನದಿ ಒಳಗ ಹಾಸಿ 12,000 ದಂಡ ಕುಂಡ್ರಿಸಿಕೊಂಡ.
ಆಹಾ ಆಹಾ ಹೌದಾ
12,000 ದಂಡಿನನ್ನ ಕೂಡಿಸಿಕೊಂಡು ಬೆತ್ತಲೆ ಹುಟ್ಟು ಮಾಡಿ ಹೊಡೆದ.
ಹೌದಾ
ಕೃಷ್ಣಾ ನದಿ ದಾಟಿ ಒಂದು ಪಾಂಡವನವರು ಕಳಿಸಿದ್ದಾರೆ. ಪೌಳಿಗೆ ಮುಟ್ಟಾನ ಶುದ್ಧ ಮಾಳಿಂಗರಾಯ.
ಹೌದಾ? ಏನೋ ಕಂಬಳಿ ಪಾಡ್ ಹಿಂಗದ.
ಕಂಬಳಿ ಮ್ಯಾಲ ಏಟು ಬರೇ ಒಂದು ಕಂಬಳಿ ಹೆಗಲ ಮೇಲೆ ಇದ್ದಿರ್ತಕ್ಕಂಥ ಕಂಬಳಿ ಮ್ಯಾಗ 12,000 ದಂಡ ತಗೊಂಡ ದಾರ್ಶನ ಅಂತ ಕೇಳಿದ್ರೆ ಎಂತ ಶಕ್ತಿ ಅದ ಕಂಬಳಿ ಒಳಗ.
ಹೌದಾ ಹೌದಾ? ಅದಕ್ಕೆ ಹೇಳ್ತಾರೆ ಜಗತ್ತಿನೊಳಗ ಕಂಬಳಿ ಎಲ್ಲರಿಗೂ ಜಾತಿಗೆ ಸಂಬಂಧಪಟ್ಟದ್ದು.
ಕಂಬಳಿ ಅಂತಕ್ಕಂಥದ್ದು ಜಗತ್ತಿನೊಳಗ ಶ್ರೇಷ್ಠ ಅದ.
ಹೌದಾ? ಮನೆಯೊಳಗೆ ಏನಾದ್ರು ಕುಸಿನ ಜಡಿ ತೆಗಿಬೇಕಾದ್ರೆ ಕಂಬಳಿ ಬೇಕು, ಒಂದು ಕಾರ್ಯ ಮಾಡ್ಬೇಕಾದ್ರೆ ಕಂಬಳಿ ಬೇಕು.
ಎಲ್ಲದಕ್ಕೂ ಕಂಬಳಿ ಅಂತಕ್ಕಂಥದ್ದೇ ಬೇಕು ಅಂತಕ್ಕಂಥ ಮಾತನ್ನ ಹೇಳಿಕೊಂಡ.
ಹೇಳಿಕೊಂಡ.
ಯಾವಾಗ ಕಂಬಳಿ ಹಚ್ಚಿ ಸಿದ್ಧ ಮಾಳಿಂಗರ ಹಾಸಿ ಆ ಹೊಳಿ ದಾಟ ನೋಡು, ಹೊಳೆರಾಯರ ಕೂನ ತಿಳ್ಕೊಂಡ.
ಹೌದಾ? ಅಲ್ಲಲ್ಲಿ ಬಬಲಾದವನ ಗುಡಿ ಕಟ್ಟಿದ್ದಾರೆ ಸಾಗದ ಹೊಳದಂಡಿಗೆ.
ಅಲ್ಲಿ ಉಳದೈತಿ.
ಹೌದು.
ಇನ್ನೂ ಆದ್ರೂ ಕಂಬಳಿ ಹೆಗಲಿ ಮೇಲೆ ಕಂಬಳಿಯನ್ನು ಹೊತ್ತುಕೊಂಡು ಸಿದ್ಧ ಯಾವಾದ್ರೂ ಬಂದನಪ್ಪ ಅಂತಂದ್ರ
ಅಲ್ಲಿ ಬಾಳ ಬಬಲಾದಿ ಹೊಳಿ ಮುಂದೆ ಬಂದ ನಂತರ ರೊಕ್ಕಿಲ್ಲ ಹಂಗೆ ದಾಟಿಸ್ತಾರೆ ಈಗ ನಂಬಿಗೆ ಅವರು.
1 ರೂಪಾಯಿ ಇಲ್ಲಾರ್ದೆ ಹೊಳಿ ದಾಟಿಸ್ತಾರ.
ಹೌದಾ?
ನಿಮ್ಮ ಭಂಡಾರ ಹೆಂಗೈತಿ ಅಂತ ಕೇಳಿದ್ರ, ಅಯ್ಯ ಮಾಮ ಭಂಡಾರ ಹಚ್ಕೋ ಬಳಿಗೆ 10 ರೂಪಾಯಿ ಕೊಡತ್ತಾರ ನೋಡು ಸೌದತ್ತಿ ಎಲ್ಲ ಅವನು ಗುಡದಾಗ.
ಹೌದಾ? ಸೊದತ್ತಿ ಎಲ್ಲಮ್ಮನ ಗುಡದಾಗ. ಹೌದು ಹೌದಾ?
ಒಬ್ಬ ಹೆಣ್ಮಗಳಂದಳತ್ತ ಬಸ್ನ್ಯಾಗ ಹೊಂಟಿಳತ್ತ ಹೆಣ್ಮಗಳು.
ಏನತ್ತ?
ಆ ಕಡೆ ನಮ್ಮ ಕಡೆ ಮಂದಿ ಬಹಳಷ್ಟು ಪ್ರೀತಿ ದೇವ್ರ ಮ್ಯಾಗ ಅಂತ ಕೇಳಿದ್ರ.
ಹೌದು, ಬಾ ಪ್ರೀತಿ ಬಸ್ನು ಪ್ರಿಯ ಆಗ್ಯಾವ. ದೇವ್ರು ಎಲ್ಲಿ ಬೇಕಾ ಹೋಗದ ಹೋಗದ ಬಂಡಾರ ಹಚ್ಕೋದ ಹಚ್ಕೋದೆ.
ಬಸ್ನ್ಯಾಗ ಟಿಕೆಟ್ ಕೇಳ್ಕೊತ ಕಂಡಕ್ಟರ್ ಬಂದ.
ಹಾ
ಟಿಕೆಟ್ ಕೇಳ್ಕೊತ ಬರೋದ್ರೊಳಗೆ ಹೆಣ್ಮಗಳು ಏನು ಮಾಡಿದ್ರು, ಬಹಳ ಸಣ್ಣ ಇದ್ದಳು.
ಹೌದು ಹೌದು.
ಮೈಯಾಗ ದೇವರು ಬಂದರಗತ್ತೆ ಹಿಂಗ್ ಮಾಡಿ ಕುಣಿಲಕತ್ತಳಿಕಿ.
ಹಾ ಹಾ ಯಪ್ಪ ಸಕ ಸಕ ತಾಯಿ.
ಕುಣಿಲಕತ್ತನ ಕೇಳ್ದ ಕಂಡಕ್ಟರ್, ಯಾಕವ್ವ ತಾಯಿ ಅಂತ ಕೇಳ್ದಾಗ ಹೇಳ್ದ, ನನ್ನ ಮೈಯಾಗ ಎಲ್ಲಮ್ಮ ಬಂದಾಳ ಅಂದಳು.
ಹೌದಾ?
ಎಲ್ಲಮ್ಮ ಬಂದಾಳ ಅಂದಳು. ಯಪ್ಪ ದೇವ್ರು ಬಂದಳ ಅಂತ ಕೇಳಿದ್ರವ, ನಿನ್ನ ಟಿಕೆಟ್ ಬ್ಯಾಡ ಅಂತ ಹಂಗೆ ಹೋದ.
ಹೌದಾ?
ಮಗಲಾಗ ಒಬ್ಬಾಕಿ ಕೂತಿದ್ದಳು ಹೆಣ್ಮಗಳು.
ಏನತ್ತ?
ಅಕ್ಕಿ ಹೋಗಿ ಬೆಂಗಳೂರು ವಿಧಾನಸೌಧ ನೋಡ್ಕೊಂಡು ಹೊಳ್ಳಿ ಬರುವಂತ ಸಂದರ್ಭದೊಳಗೆ ಅಕ್ಕಿ ವಿಚಾರ ಮಾಡಿದ್ರ, ಬರಾಗ ಹೆಣ್ಮಗಳ ಮೈಯಾಗ ಎಲ್ಲಮ್ಮ ಬಂದಾಳ ಅಂತ ಕುಣಿದ್ರೆ ಟಿಕೆಟ್ ಫ್ರೀ ಮಾಡ್ಯಾರ, ಇನ್ನ ನಾನು ಹೋಗ ಹಿಂಗ ಮಾಡ್ಬೇಕು, ನನ್ನ ಟಿಕೆಟ್ ಫ್ರೀ ಆಗ್ತದ.
ಹಾ ಹೌದಾ? ಹೌದು ಹೌದು.
ಈ ಹೆಣ್ಮಗಳು ಬಂದು ಕಿಶದ ಕಂಡಕ್ಟರ್ ಟಿಕೆಟ್ ಕೇಳ್ಕೊತ ಬರೋಣ ಕುಣಿಲಕತ್ರ ತಲೆಯನ್ನ ಕೂದಲ ಬಿಚ್ಚಿ.
ಹೌದಾ? ನಡಕ್ ಸೊಂಟಕ್ಕೆ ಅರ್ಬಿ ಸುತ್ತಿ
ಯಾಕೆ ಅಂತ ಕೇಳ, ನನ್ನ ಮೈಯಾಗ ಅಣ್ಣ ಬಂದಾಳ ಅಣ್ಣ ಬಂದಾಳ.
ಎಲ್ಲಮ್ಮ ಬಂದ ಎಲ್ಲಮ್ಮ.
ಹಂಗಿತ್ತಂದ್ರೆ 2 ಟಿಕೆಟ್ ಕೊಡ್ತೀನಿ, 2 ಟಿಕೆಟ್ ಕೊಡು ನಾವು.
ಯಾಕೋ ಎರಡು ಟಿಕೆಟ್ ಯಾಕ?
ಹಂಗಾಗ್ತದ. ಇರ್ಲಿ, ಬಹಳ ಮಾತಾಡಲಾರ್ದೆ ಇನ್ನು ಪ್ರಶ್ನೆ ಕೇಳಿದ್ರು ನಮ್ಮ ತಂಗಿ ಇದ್ದಿರ್ತಕ್ಕಂಥಕ್ಕಿ.
ಹಾ ಏನು ಕೇಳ್ಯಾರಪ್ಪ ಪ್ರಶ್ನೆ?
ತಂಗಿ, ನೀ ಕೇಳಿದ ಪ್ರಶ್ನೆ ಎದಕ್ಕೆ ಸಂಬಂಧ ಐತಿ?